ಅಜ್ಜಿ, ಚೆನ್ನಾಗಿದೆಯೇನಜ್ಜಿ? ಈಗ ಹೇಳಮ್ಮ, ಹಿಂಗೆ ಇದ್ದೀನಿ. ಅಲ್ಲೇ ಮನೆ ಮಾಡ್ಕೊಂಡು ಒಯ್ದಾರೆ ಅಂತ ಹೇಳ್ತಿದ್ಲು ಸೀತಾ. ಬಂದರೆ ಅಲ್ಲಿ ತಿರ್ಗಿ ಇಲ್ಲಿಗೆ? ಇಲ್ಲ ಕಣಜ್ಜಿ, ಅಲ್ಲಿ ಮನೆ ಮಾಡ್ಕೊಂಡು ಇರೋಣ ಅನ್ಕೊಂಡ್ವಿ, ಅಲ್ಲಿ ಯಾಕೋ ಸೆಟ್ಟಾಗಲಿಲ್ಲ. ಅದಕ್ಕೆ ನಮ್ಮ ಮನೆಯಾಗ ನಾವಿದ್ರೆ ಯಾವುದು ಇರಲ್ಲ ಅಂತೇಳಿ ಅದಕ್ಕೇನೆ ಬಂದ್ವಿ. ಎಲ್ಲ ಖಾಲಿ ಮಾಡ್ಕೊಂಡು ಇವತ್ತು ಬಂದ್ಬಿಟ್ವಿ ಬೆಳಗ್ಗೆನೆ. ನಾನು ಆ ಹುಡುಗ ಬರಲೇ ಇಲ್ಲ, ಯೋಸೊಂದಿನ ಆತು ಮನೆಗೆ ಅಂತ ಹೇಳಿ ನಾನು ಆಗ್ಲೆಲ್ಲ ಹೇಳ್ತಿದ್ದೆ ಅವ್ರ ಸೀತಗೆ, ಅವ್ರು ಬರೋಲ್ಲ, ಅವ್ರು ಬೇರೆ ಮನೆ ಮಾಡ್ಕೊಂಡು ಅಲ್ಲೇ ಇದ್ದಾರೆ, ಬರೋಲ್ಲ ಕಣಮ್ಮ ಅಂತ ಹೇಳ್ತಿದ್ಲು ಅವಳು. ಹ್ಞೂ, ಬರಲ್ಲ ಸುಮ್ಕಿರಮ್ಮ, ಅಂತ ಅವ್ರನ್ನಾಗ್ಲೆಲ್ಲ ಏನು ಕೇಳ್ತೀಯ ಅಂತ ಹೇಳಾಳು. ಎಲ್ಲಿರ್ಬೇಕು ಅಲ್ಲಿರ್ಬೇಕು, ನಮ್ಮೂರಾಗ ನಾವಿದ್ರೇನೆ ಬೆಲೆ. ಬೇರೆ ಊರುಗಳಾಗಿ ನಾವು ಎಷ್ಟೇ ದುಡ್ದೇನೇ ಮಾಡಿದ್ರು ಅಯ್ಯೋ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಸೇರ್ಕೊಂಡವ್ರೆ, ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಸೇರ್ಕೊಂಡವ್ರೆ ಅಂತಾರೆ. ಹ್ಞೂ, ನಮ್ಮೂರಾಗ ನಾವು ಇರಬೇಕು ಅದಕ್ಕೇನೆ. ಯೋಟೆ ಆಗಲಿ, ಈಗ ಸುಮ್ಮನೆ ಇಲ್ಲಿದ್ದರೆ ನಿಮ್ಗೆ ಯಾವುದೇ ತಲೆನೋವಿರಲ್ಲ. ಸುಮ್ಮನೆ ಇಲ್ಲೇ ಇರ್ರಿ, ನಿಮ್ಗೇನು ಕಮ್ಮಿ ಆಗೈತಿಲ್ವಲ್ಲ, ಮನೆ ಎಲ್ಲ ಮಸ್ತಾಗೈತಿ, ಅಲ್ಲಿರೋ ಅಂಥದ್ದೇನು, ಅಲ್ಲಿ ಯಾತ್ಕಿರ್ತೀರ?
ಹ್ಞೂ ಕಣಜ್ಜಿ, ನಾವು ಹೇಳಿವಿ, ಇವಳು ಕೇಳಲಿಲ್ಲ. ನೀನು ಹೇಳೋದೇನೋ ನಿಜ. ನಾವೆಲ್ಲಿದ್ರು ಏ ನಿಮ್ಮೂರಾಗೆ ಇರಲ್ವೇನಪ್ಪ, ನಿಮ್ಮೂರ್ಗೆ ಹೋಗಲ್ವಿ, ನೀನು ಇಲ್ಲೇ ಇರ್ತೀಯ ಅಂತಾರ ಊರವ್ರು. ಹ್ಞೂ, ನಿಮ್ಮೂರ್ಗೆ ಹೋಗಲ್ವೇನಪ್ಪ ನೀನು ಸಮರ್ಥು ಅಂತ ಕೇಳ್ತಾರೆ. ಹ್ಞೂ, ನಾವೇನೇ ದುಡ್ದೇನೇ ಮಾಡಿದ್ರು ಅಯ್ಯೋ ನಿಮ್ಮೂರಾಗ ನೀನು ಮಾಡ್ಬೇಕಪ್ಪ, ನಿಮ್ಮೂರಾಗ ನೀನು ಇರಬೇಕಪ್ಪ ಅಂತಾರೆ. ಹ್ಞೂ, ಜನ ಅದನ್ನ ನಮ್ಮೂರು ಅಂತಾರೆ. ಇಲ್ಲಿದ್ರೆ ಯಾರೂ ಅಂಬಲ್ಲ. ಹ್ಞೂ, ನಮ್ಮೂರಾಗ ನಾವಿದ್ದರೆ ಯಾರೂ ಅಂಬಲ್ಲ. ಹ್ಞೂ, ಅಲ್ಲಿ ನಿಮ್ಮದೂರು ಬೇರೆ ಅಲ್ವೇ ಅಂತಾರೆ ಅಲ್ಲಿದ್ದರೆ.
ಅತ್ತೆ, ಯಾವಾಗ ಬಂದೆ? ಊರಿಗೆ ಬಂದಿದ್ದಂತೆ. ನಾವು ಬಂದ್ವಿ ಕಾಣತ್ತೆ, ಎಲ್ಲ ಮನೆ ಖಾಲಿ ಮಾಡ್ಕೊಂಡು ಬಂದ್ವಿ. ಯಾರಿಗೂ ಆತು ಹೇಳಕ್ಕೆ ಹೋಗ್ಲಿಲ್ಲ, ಯಾರಿಗೂ ಏನು ಹೇಳಕ್ಕೆ ಹೋಗ್ಲಿಲ್ಲ, ಅಮ್ಮಿಗೂ ಹೇಳಲಿಲ್ಲ, ಯಾರಿಗೂ ಹೇಳಲಿಲ್ಲ. ಸುಮ್ಮನೆ ಖಾಲಿ ಮಾಡ್ಕೊಂಡು ಬಂದ್ವಿ ಕಾಣತ್ತೆ. ಕ್ಷಮಿಸ್ಬಿಡತ್ತೆ, ನಾನು ಎಲ್ಲೂ ಹೋಗಲ್ಲ. ಇಪ್ಪಟ್ಟು ನೀವು ಹೇಳ್ದಂಗೆ ಕೇಳ್ಕೊಂಡು ಈ ಮನೆಯಾಗೆ ಇರ್ತೀನಿ ಕಾಣತ್ತೆ, ಎಲ್ಲೂ ಹೋಗಲ್ಲ. ನಾನು ನೆನೆದೇನು ಸಾಯಂಕಾಲನೇ ಬಂದೆ. ನಾವು ಅವತ್ತು ಅದನ್ನೇ ತಾನೇ ಹೇಳಿದ್ದು, ಬಂದಿರಲಿ ಹೇಳು, ನಮ್ಮ ಮನೆಯಾಗೆ ನಾವೇನೇ ನಾಸಿಕ್ ದಬ್ಬಿಲ್ಲ ಏನಿಲ್ಲ, ಬಂದಿರಲಿ, ನಮ್ಮ ಮನೆಗೆ ಇನ್ಯಾರ ಇದ್ದಾರೆ, ಇರೋನೊಬ್ಬ ಮಗ, ನಾವಿರೋನೊಬ್ಬನ ಮಗನ ದೂರ ಇಕ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳಿ ನಾವು ಅದನ್ನೇ ತಾನೇ ಹೇಳಿದ್ದು. ಹಾಂ, ನೀನು ನನ್ನ ಮಗನ ಕರ್ಕೊಂಡೋಗಿ ಅಲ್ಲೇ ಇರ್ತೀವಿರೋ ಬ್ಯಾರೆ ಇರ್ತೀವಿ ಅಂತ ಹೇಳಿ ಇರಿಸ್ಕೊಂಡೆ. ಹಾಂ, ನಾನು ಹಂಗೆ ಎಷ್ಟು ಹೇಳ್ದೆ, ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ ಹೇಳಿ ಎಷ್ಟು ಹೇಳಿದ್ರು ನೀನು ಕೇಳಲಿಲ್ಲ.
ಇವಳಿಗೆ ನಾವು ಹೇಳ್ದಾಗ ಗೊತ್ತಾಗಿಲ್ಲ ಕಣಮ್ಮ, ಇವಾಗ ಅವಳಿಗೆ ಗೊತ್ತಾಗೈತ್ತಾಗ.
ಇವ್ರಿಗೆ ಬೇರೆ ಭಯ ಇಲ್ಲ ಒಂದೇಟನು. ಸಾಲ ಮಾಡ್ಕೊಂಡಿದ್ದೀನಿ ಅಂತ. ಸಾಲ ಮಾಡ್ಕೊಂಡು ಇಲ್ಲದೆಲ್ಲ ನಾವು ಇನ್ನು ಮೊಬೈಲಾಗ ಗೇಮ್ ಮಾಡೋದು ಕಲ್ತವ್ರು ಕಾಣತ್ತೆ. ಅದನ್ನೆಲ್ಲ ಕಲ್ತು ನಯ ಬೈ ಇಲ್ದಂಗೆ ಆಗೈತಿ. ಮತ್ತಿನ್ನೇನು, ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ರೆ ಹಂಗೆ ಮತ್ತೆ. ಮನೆಯಾಗೆ ದೊಡ್ಡರಂಬರ್ ಇಲ್ಲ ಅಂದಮೇಲೆ ಬೈ ಇಲ್ದಂಗೆ ಆಗುತ್ತೆ. ಹೇಳೋರು ಕೇಳೋರು ಇದಾರಪ್ಪ, ಲೆಕ್ಕ ಕೇಳ್ತಾರೆ, ದುಡ್ಡು ಏನಾಯ್ತು ಅಂತ ಹೇಳಿ ಕೇಳ್ತಾರಪ್ಪ. ಹಂಬ ಇದ್ರೆ ಮಾತ್ರ ಬೈ ಇರುತ್ತೆ, ಇಲ್ಲ ಅಂದ್ರೆ ಯಾರಿಗೇ ಆಗಲಿ ಬೈ ಇರಲ್ಲ. ದುಡ್ದು ಅವ್ರ ಕೈಯಾಗ ಅವ್ರ ದುಡ್ಡಿದ್ರೆ ಏನಂಗೆ ಹೆಂಗೆ ಬೇಕಾದ್ರೂ ಆಡ್ತಾರೆ. ಇವಾಗ ಹಂಗೆ ಅಲ್ಲ ಕಣಲ್ಲ ಪಾಪ, ನಾಯ ಬೈದಾಗ ಇರ್ಬೇಕೋ ಇಲ್ವೋ ನೀನು?
ಅದಕ್ಕೆ ಬಡ್ಕೊಂಡಿದ್ದು, ಬೇಡ ಕಣಮ್ಮ, ಅವ್ನು ಮೊದಲೇನೆ ಯಾವಾಗ ಹಂಗೆ ಮಾಡಿದ್ದ, 6 ಲಕ್ಷ ಸಾಲ ತೀರ್ಸೈದ್ ನಾನು ಅಂತೇಳಿ ಅದಕ್ಕೆ ನಾನು ಬಡ್ಕೊಂಡಿದ್ದು. ಬಿಡು, ಈಗ ಬುದ್ಧಿ ಕಲ್ತ್ಕೊಂಡಲ್ಲ, ಇನ್ನು ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗು. ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದೇ ಇರಲ್ಲ.
ಮನೆ ಖಾಲಿ ಮಾಡ್ಕೊಂಬಂದೇನಪ್ಪ ಪಾಪ? ಹ್ಞೂನಪ್ಪ, ಎಲ್ಲ ಖಾಲಿ ಮಾಡ್ಕೊಂಬಂದಿದ್ದೀನಿ. ಕಾರ್ನಾಗ ಇದಾವೆ ಒಂದು 3 ಚೀಲ ಕಟ್ಟಿ ಹಾಕ್ಕೊಂಬಂದಿದ್ದೀವಿ ಪಾತ್ರೆ ಸಾಮಾನುಗಳ. ಕಾರ್ನಾಗ ಇದಾವೆ, ಇಳಿಸ್ಕೋಬೇಕು. ಏನಿಲ್ಲ, ಅಲ್ಲಿರೋಕ್ಕಾಗಲ್ಲ, ಬಾ ಹೋಗೋಣ ಅಲ್ಲೇ ಇರೋಣ ಅಂತಂದ್ಲು. ಅದಕ್ಕೆ ಕರ್ಕೊಂಬಂದೆ. ಒಂದು ತಿಂಗಳು ಬಾಡಿಗೆ ಆಗಿತ್ತು, ಒಂದು ತಿಂಗಳು ಬಾಡಿಗೆ ಕೊಟ್ಟು ಬಂದ್ವಿ. ಅತ್ಲಾಗ ಇನ್ನೇನು ಮಾಡೋಣ, ಇರೋಕ್ಕಾಗಲ್ಲ ಅಂದ್ಲು.
ಮಾವ ಕ್ಷಮಿಸ್ಬಿಡಿ ಮಾವ, ಕ್ಷಮಿಸ್ಬಿಡಿ. ಯಾಕಂದರೆ ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ನಾನು ನೀವು ಹೇಳ್ದಂಗೆ ಕೇಳಲಿಲ್ಲ. ನೀನು ಹೇಳ್ದಂಗೆ ಕೇಳಿದರೆ ನಾನು ಇವತ್ತು ಚೆನ್ನಾಗಿರ್ತಿದ್ದೆ ಮಾವ. ನೀವು ಅವತ್ತು ಬಂದು ನಮ್ಮ ಮನೆಯಾಗಿರಮ್ಮ ಅಂತ ಹೇಳಿ ಹೇಳಿದ್ರಿ, ಆದರೆ ನಾನು ಕೇಳಲಿಲ್ಲ. ತುಂಬ ನಾನು ಒಂಥರ ಹೆಂಗೆ ಇದು ಮಾಡಿದೆ ಅಂದರೆ ಏನೋ ಒಂಥರ ಜಂಬ ಮಾಡಿದೆ. ಇವತ್ತು ನಿಮ್ಮ ಮಾತು ಕೇಳ್ದಿಲ್ಲದಕ್ಕೆ ಅಯ್ಯೋ ನಮ್ಮ ಮಾವನ ಮಾತು ಕೇಳಬೇಕಾಗಿತ್ತು, ನಮ್ಮ ಮಾವ ಒಳ್ಳೇದು ಹೇಳ್ತು ಅನ್ನಿಸ್ತೈತೆ. ಬೇಡ ಕಣಮ್ಮ, ಅಲ್ಲಿರಬೇಡ್ರಿ, ಸುಮ್ಮನೆ ನಮ್ಮ ಮನೆಯಾಗ ಇರ್ರಿ ಬಂದು ಅಂತ ಹೇಳಿರಿ ನೀವು. ನಾನು ಕೇಳಲಿಲ್ಲ. ಇಲ್ಲಿ ಅಲ್ಲಿದ್ದಿದ್ದಕ್ಕೆ ಇವ್ರು ಸಾಲ ಮಾಡ್ಕೊಂಡಾರ ತಿರ್ಗಾ 2 ಲಕ್ಷನ.
ಹಾಗೆ ಮತ್ತೆ ಇವನಿಗೆ ನಾಯಿ ಬೈ ಇಲ್ಲಂದ್ರೆ ಅವಾಗ ಒಂದು 2 ದಿನ ಬಿಟ್ಟಿದ್ಕೆ ನಮ್ಮ ಅತ್ತೆಯವ್ರ ಮನೆಯಾಗ ಅವಾಗಲೂ ಹಂಗೆ ಸಾಲ ಮಾಡ್ಕೊಂಡಿದ್ದ. ತಿರ್ಗ ಅಲ್ಲೆಲ್ಲನ ಯಾರ ಮನೆಯಾಗನ ಒಂದು 2 ದಿನ ಬಿಟ್ಟಿದ್ಕೆ ಅಲ್ಲೂ ಸಾಲ ಮಾಡ್ಕೊಂಡಿದ್ದ. ಹಂಗೆ ಮತ್ತೆ ಇವ್ನಿಗೆ ನಯ ಬೈ ಇಲ್ಲ ಅಂದ್ರೆ ಸುಮ್ಮನೆ ನಿನ್ನೆಲ್ಲೂ ಹೋಗಿ ಕುಡ್ಕಣಮ್ಮ, ಸುಮ್ಮನೆ ಇಲ್ಲಿರು, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗು. ನಾವೇನು ಯಾತೇನು ಕಿತ್ಕೊಂತೀವೇನಮ್ಮ, ನೀನು ಯಾತನ ಮಾಡ್ಕೊಂತೀನಿ, ನಮಗೂ ಒಂದಿಟ್ಟು ಮಾಡಿಕ್ಕು, ಯಾತನ ನಿನ್ಗೆ ಇಷ್ಟ ಬಂದಿದ್ದು ಮಾಡಮ್ಮ, ಚೆನ್ನಾಗಿರಮ್ಮ ಅಂತ ಬಯಸ್ತೀವಿ ಹೊರ್ತನು ನಾನೇನು ಇಲ್ಲದ್ದೆಲ್ಲನ ಬಯಸಲ್ಲಮ್ಮ. ನಾವು ಯಾವತ್ತೂ ಒಳ್ಳೇದೇ ಬಯಸ್ತೀವಿ. ಚೆನ್ನಾಗಿ ಇತ್ಕೊಂಡು ಹೋಗ್ರಿ ಅಷ್ಟೇನು.
ಸರಿ ಆಯಿತು ಮಾವ, ಆಯಿತು. ಸುಮ್ಕಿರಿ, ಯಾಕೆ ಕಳ್ತೀಯ? ಬಂದಾಳೇನು. ನೀನು ಉಸಿರು ಬಿಡ್ದಂಗೆ ಸುಮ್ಮನೆ ಮಾತಾಡಬೇಡ ಅಷ್ಟೇ, ಮಾತು ಕಡಿಮೆ ಮಾಡು. ಡ್ಯೂಟಿ ಎರಡು ಮಾಡಲ್ಲ ಅಂತ ಹೇಳಿಲ್ವೇನಂತೆ. ಯಾರು ಎಷ್ಟೇ ಮಾತಾಡಲಿ ಅಷ್ಟೇ, ಯಾರು ಏನಂದ್ರು ನಾನು ಇಪ್ಪಟ್ಟೆ ಆತು ಮಾತಾಡೋಕೆ ಹೋಗಲ್ಲ, ಯಾರ ತಾಗೆ ಆತು ಮಾತಾಡೋಕೆ ಹೋಗಲ್ಲ. ಸಾಕಲ್ಲ ಇವಾಗ ಅನುಭವಿಸಿರೋದೇನೆ. ಎಲ್ಲರೂ ಯಾರು ನಾನು ಮಾತಾಡ್ಸಲ್ಲ. ನಾನು ಯಾರನ್ನೂ ಮಾತಾಡ್ಸೋಕೆ ಹೋದ್ರು ಇವಾಗ ನನ್ನ ಮೇಲೆ ಸಿಟ್ಟೈತೆ, ಯಾಕೆ ಸುಮ್ಮನೆ ಯಾರನ್ನೂ ಮಾತಾಡ್ಸೋಕೆ ಹೋಗಲ್ಲ ನಾನು. ನಾನು ವರ್ಷಿತಕ್ಕನ ಹತ್ರ ಸಾರಿ ಕೇಳಕ್ಕೆ ಹೋಗೋಣ ಅಂತ ಅನ್ಕಂಡೆ, ಆದರೆ ಅವರೂ ಸಿಟ್ಟಾಗಿರ್ತಾರೆ ಯಾಕೆ ಅಂತೇಳಿ ಸುಮ್ಮನಾದೆ. ಅವ್ರ ಹತ್ರನೂ ಹೋಗಲಿಲ್ಲ, ಯಾರ ಹತ್ರನೂ ಹೋಗಲಿಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಮೇಲೆ ಸಿಟ್ಟು ಯಾವಾಗ ಕಡಿಮೆ ಆಗುತ್ತೋ ಮುಂದೊಂದು ದಿನ, ಇನ್ನೊಂದೆರಡು ದಿನ ಬಿಟ್ಟು ನನ್ನ ಮೇಲೆ ಸಿಟ್ಟು ಕಡಿಮೆ ಆದಮೇಲೆ ಮಾತಾಡಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಯಾತನು ಮಾತಾಡ್ಸೋಕೆ ಹೋಗಲ್ಲ, ಏನೂ ಅನ್ನೋಕೆ ಹೋಗಲ್ಲ, ಏನೂ ಅವ್ರಿಗೆ ಹೇಳೋದಾಗ್ಲಿ ಕೇಳೋದಾಗ್ಲಿ ಏನು ಮಾಡೋಕೆ ಹೋಗಲ್ಲ. ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ. ಯಾಕೆ ಸುಮ್ಮನೆ ಇಲ್ಲದೆಲ್ಲ ಸಮಸ್ಯೆಗಳು ಮಾಡ್ಕೊಂಡು. ಮತ್ತು ಸುಮ್ಮನೆ ಬುದ್ಧಿವಂತರಾಗ್ರಿ, ಬುದ್ಧಿವಂತರಾಗಿರೋದು ಕಲಿಯಮ್ಮ. ಒಬ್ಬನೇ ಮೊಮ್ಮಗ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಏನಿಲ್ಲ. ನಾನಲ್ಲ ಹುಡ್ಗ ಅಲ್ಲಿದ್ದಾಗಲೇ ಬಡ್ಕಂಡು ಅವ್ರ ಆಸ್ತಿ ಬೇಡ ಯಾತಿ ಬೇಡ ಇರೋನೊಬ್ಬ ಮೊಮ್ಮಗ ಅಲ್ಲಿ ತಗೊಂಡೋಗಿ ಬಿಟ್ಟವ್ರಿ, ಇಲ್ಲಿ ಇರಲ್ಲ ಅಂತ ನಾನು ಬಡ್ಕೊಂತಿದ್ದೆ. ಅಲ್ಲಿ ಬಿಟ್ಟವ್ರೆ ಏನು ಇಲ್ಲೇನೇನು ನಾವು ಯಾರು ಇಲ್ವಿ, ನಮಗೂ ಮೊಮ್ಮಗಂಬ ಇಲ್ವಿ ಅಂತ ನಮ್ಗಂತೂ ಹಂಗೇನೆ ಸಿಟ್ಟಲ್ಲೇ ಬರೋದು. ಇವಾಗಲೂ ಅಲ್ಲೇ ಇದಾರೆ ಬಾಡಿಗೆ ಮನೆ ಮಾಡ್ಕೊಂಡು ಅಂತ, ಇವಕ್ಕೆ ಯಾಕೆ ಬುದ್ಧಿ ಇಲ್ಲ ಅಲ್ಲೋಗಿರೋ ಅಂಥದ್ದು ಅಂತ ಹೇಳಿ ನಾನು ಹಂಗೆ ಬೊಯ್ಕೊಂತಿದ್ದಿದ್ದಿ ನಾನು. ಇವಕ್ಕೇನು ಬಂದೈತಿ ಹುಡುಗರಿಗೆ, ಅಲ್ಲಿ ಯಾಕೈದ ಹೋಗಿ ಅಂತೇಳಿ ನಾನು ದಿನ ಬೈಕೊಂತಿದ್ದೆ. ದಿನ ಬೈಕೊಂತಿದ್ದೆ ನಾನು. ನಮ್ಮ ಮನ್ಯಾಗ ನಾವು ಇರ್ತೀವಿ ಹೇಳು. ಏನೋ ನಾ ಮಾಡ್ಕೊಂಬ್ಳೆ, ಯಾರೇನೇನು ಹೊತ್ಕೊಂಡು ಹೋಗಲ್ಲ. ಏನೋ ನಾ ಮಾಡ್ಕೊಂಬ್ಳೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಾವು ಯಾರ ಸುದ್ದಿಗೆ ಹೋಗಲ್ಲ, ಯಾರ ಸವಾಸಕ್ಕೂ ಹೋಗಲ್ಲ, ನಾವು ಯಾರನ್ನೂ ಅಷ್ಟೇ ಮಾತಾಡ್ಸೋಕೆ ಹೋಗಲ್ಲ. ಇಪ್ಪಟ್ಟು ಸುಮ್ಮನೆ ನಮ್ಮ ಮಾರಕ್ಕೆ ನಾವು ಇರ್ತೀವಿ. ಅಲ್ಲ ಗೊತ್ತಾಗಲ್ಲೇನೋ ಸಮರ್ಥ, ನೀನು ಯಾಕೆ ಹಂಗೆ ಮಾಡ್ಕೊಂಬಕ್ಕೆ ಹೋದೆ, ತಿರುಗಿ ಬುದ್ಧಿ ಬೇಡವೇನೋ? ಹಾಂ, ಸಾಲ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀಯಲ್ಲ, ಏನಕ್ಕೆ ಮಾಡ್ಕೊಂಡಿದೀಯ? ಅವಾಗಿನ ಸಾಲ ತೀರ್ಸಿದ್ದೀನಿ, ನಿಮ್ಗೆ ಒಂದು ಸ್ವಲ್ಪನಾದ್ರೂ ನಯ ಭಯ ಎಂಬುದಿಲ್ವೇನೋ? ಅಚ್ಚುಕಟ್ಟಾಗೆ ಕೆಲ್ಸಕ್ಕೆ ಹೋಗ್ಕೊಂಡು ತಿಂಗಳ ತಿಂಗಳ ಸಂಬಳ ಕೈಗೆ ತಂದು ಕೊಟ್ಟರೆ ಸರಿ. ಅದು ಯಾರ್ದು ಸಾಲ ಕೊಟ್ಟರೆ ಅದು ಹೇಳು, ಯಾರು ಕೊಟ್ಟರು ಅದು ನಾನು ಅವ್ರಿಗೆ ಕೊಡ್ತೀನಿ, ತೀರಿಸ್ತೀನಿ. ತಿರ್ಗಿ ನಾನು ಸಾಲ ಮಾಡ್ಕೊಂಡಿದ್ದೀಯ ಅಂದರೆ ಅಷ್ಟೇನೆ. ತಿಂಗಳ ತಿಂಗಳ ಸಂಬಳ ಕೈಗೆ ತಂದು ಕೊಡು.
ಸರಿ ಆಯ್ತು ಹೇಳಮ್ಮ. ಹ್ಞೂ ಆಯ್ತು ಹೇಳು.
ನೋಡಿ, ನೀವು ಹೇಳಿದ್ರೆ ಘನವಾಗಿ ಕೇಳ್ತಾರೆ, ನಾನು ಹೇಳಿದ್ರೆ ನಿನ್ಗೆ ಯಾಕೆ ತಂದು ಕೊಡಬೇಕು, ನಿನ್ಗೆ ಯಾಕೆ ಮಾಡಬೇಕು, ಹಂಗೆ ಹಿಂಗೆ ಅಂತ ಎಷ್ಟು ಬೈತಾರೆ ಅಂದರೆ ಹಂಗೆ ಬೈತಾರೆ ಕಣತ್ತೆ. ನೋಡಿ, ನೀವು ಹೇಳಿದ್ರೆ ಘನವಾಗಿ ಕೇಳ್ತಾರೆ. ನಿಮ್ಮ ಮಾತಿಗೆ ಎಷ್ಟು ಬೆಲೆ ಐತೆ.
ಮತ್ತು ನಮ್ಮ ಅಮ್ಮಯ್ಯ ಸಾಲ ತೀರ್ಸೈತೆ ಕಣೆ, ಇನ್ನೇನು ಮಾಡೋಣ? ನಮ್ಮ ಅಮ್ಮ ಕೈಗೆ ತಂದು ಕೊಡ್ತೀನಿ ಅಮ್ಮ, 2 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ, ಕರ್ಕೊಬತ್ತೀನಿ, ಅದು ಯಾರ ಕೈ ಕೊಡ್ತೀಯ ಕೊಡು, ಇಲ್ಲಾಂದ್ರೆ ನೀನೇ ತಗೊಂಡೋಗಿ ಕೊಟ್ಟು ಬಾ ಅಷ್ಟೇನೆ.
ನಿನ್ನ ಕೈಗಂತೂ ಕೊಡಲ್ಲ ದುಡ್ಡ, ನಾನೇ ತಗೊಂಡೋಗಿ ಕೊಟ್ಬತ್ತೀನಿ. ನಿಂತ ದುಡ್ಡಿದ್ರೆ ಅಷ್ಟೇ. ಹಾಂ, ನಿನ್ನ ಹಿಡಿಯೋಕ್ಕಾಗಲ್ಲ ನಿಂತ ದುಡ್ಡಿದ್ದು ಬಿಟ್ರೆ. ಅದಕ್ಕೇನೆ ನೋಡಿಲಿ, ನೀನು ಫಸ್ಟು ಬುದ್ಧಿವಂತನಾಗಿ ದುಡ್ಡು ತಿಂಗಳ ತಿಂಗಳ ನನ್ನ ಕೈಗೆ ತಗೊಂಬಂದು ಕೊಡು. ನಾನು ಹೇಳಿ ಅವ್ರು ಯಾರ್ದು ಕೊಡ್ತೀನಿ ಅಲ್ಲ, ನಾನು ಲೆಕ್ಕಾಚಾರ ಮಾಡಿ.
ಆವಾಗಲೇ ಹೇಳಿದ್ಲು ನಿಮ್ಮಮ್ಮಯ್ಯ, ಹಾಂ ಆಗಲೆಲ್ಲ ಸಾಲ ಮಾಡ್ಕೊಂಡ್ರೆ ನನಗೆ ತೀರ್ಸೋಕ್ಕಾಗಲ್ಲಪ್ಪ, ನಾವು ತೀರ್ಸಲ್ಲ ಅಂತೇಳಿ ಆವಾಗಲೇ ಹೇಳಿದ್ರು ತಿರ್ಗಾ ಸಾಲ ಮಾಡ್ಕೊಂಡಿದ್ಯಲ್ಲ, ನಿನಗೆ ಮಾನ ಮರ್ಯಾದೆ ಬೇಡವೇನ?
ತರಕಾರಿ ತಂದಿಲ್ಲ, ಒಂದು ಮನೆ ರೇಷನ್ ತಂದಿಲ್ಲ ಮಾವ. ನನಗೆ ತರೋಕ್ಕಾಗಲ್ಲ, ನಾನು ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ಮಾಡ್ಕೊಂಡಿದ್ದೀನಿ. ಎಲ್ಲ ಸಾಲ ಮಾಡ್ಕೊಂಡಾರೆ ಏನಕ್ಕೆ ಮಾಡಿದ್ದಾರೆ? ನಾನು ಮೊಬೈಲಾಗೆ ಬೆಟ್ಟಿಂಗ್ ಕಟ್ಟಿ ಗೇಮ್ ಆಡಿ ಸೋತಿದ್ದೀನಿ. ಸೋತಿದ್ದೀನಿ ನಾನು, ಸೋತಿದ್ದೀನಿ ಸೋತಿದ್ದೀನಿ ಅಂತ ಹೇಳೋದೇ ಆಯಿತು ಬರೀನಿ. ಹಾಂ, ಇಂಥದ್ದೆಲ್ಲ ಅದು ಗೆಲ್ಲೋದು ಬೇಡ ಸೋಲೋದು ಬೇಡ ಅಂತ ಹೇಳಿ ಹೇಳಿದ್ರು ನೀವು ಹೇಳ್ರಿ ಮಾವ, ಗೆಲ್ಲೋದು ಬೇಡ, ಇವ್ರು ಸೋಲೋದು ಬೇಡ, ಯಾವುದು ಬೇಡ, ನಮ್ಗೆ ಅದ್ರ ಸವಾಸನೇ ಬೇಡ. ಸುಮ್ಮನೆ ಇವಾಗ ಏನು ಸಾಲ ಐತೆ ಅದನ್ನು ಅತ್ತೆ ಕೈಗೆ ತಗೊಂಬಂದು ಕೊಡೋದು, ಹಿಂಗೆ ದುಡ್ದು ಅವತ್ತೆ ಎಲ್ಲ ಸಾಲ ತೀರಿಸುತ್ತೆ. ತಿಂಗಳ ತಿಂಗಳ ಕೆಲ್ಸಕ್ಕೆ ಹೋಗಿ ದುಡ್ಡು ಕುಡಿಕೊಂಬಂದು ನೋಡ್ಬೇಕಷ್ಟೇ. ಅತ್ತೆ ಕೈಗೆ ತಗೊಂಬಂದು ಕೊಡು, ಕುಡಿಕೊಂಡು ಅವರೇನೇನು ಯಾರಿಗೇನು ಕೊಡಂಗಿಲ್ಲ. ಇರೋನೊಬ್ಬ ಮಗ ಏನು ಮತ್ತು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ನಮಗೇನೆ ಅತ್ತೆ ಕೈಗೆ ಕೊಡು. ನೋಡಿ ಹೇಳಿರ್ತೀನಿ, ಅದೆಲ್ಲ ನಾನು ಬಿಟ್ಬಿಡು ನೀನು, ಸೋಲೋದು ಬೇಡ ಗೆಲ್ಲೋದು ಬೇಡ ಅಂತ ಹೇಳ್ತಾ ಇದ್ದೀನಿ.
ಓ ನನಗೆ ಮನ್ಸಿಗೆ ಬೇಜಾರಾದಾಗ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತಿರುತ್ತೆ, ಅಂಥ ಗೇಮ್ಗಳಾದರೂ ಆಡೋಣ ಅನ್ನುತ್ತೆ ಮನಸ್ಸು. ಹಂಗೆ ಆಡೋಕೆ ಹೋಗ್ತೀನಿ, ಟೆನ್ಷನ್ ತಗೊಳೋದೆಲ್ಲ ಹಿಂಗಾಗು ಎಡವಟ್ಟಾಗಿ ಹೋಗ್ಬಿಡುತ್ತೆ ಹೋಗತ್ತೆ. ಹ್ಞೂ ಏನು ಮಾಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಊರಿಗೆ ಬಂದೆ ಕೊನೆಗೂ ಯಾರಿಗೂ ಏನೂ ಹೇಳಕ್ಕೆ ಹೋಗಲಿಲ್ಲ, ಯಾರನ್ನೂ ಮಾತಾಡ್ಸಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ, ಯಾತು ಮಾತಾಡೋಕೆ ಹೋಗಲ್ಲ. ಉಂಬಕ್ಕಿಕ್ತೀನಿ, ಮನೆ ಕೆಲಸ ಮಾಡ್ತೀನಿ, ಯಾತು ಮಾತಾಡೋಕೆ ಹೋಗಲ್ಲ, ಯಾತು ವ್ಯವಹಾರದ ಕೇಳೋಕೆ ಹೋಗಲ್ಲ, ಯಾತು ಕೇಳೋಕೆ ಹೋಗಲ್ಲ, ಮೂಗ್ ಬಸವಣ್ಣ ಇದ್ದಂಗೆ ಇರ್ತೀನಿ.
ಯಾವತ್ತೂ ಮಾತಾಡೋಕೆ ಹೋಗಲ್ಲ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.